ನೀರು ತನ್ನಿಂದ ತಾನೇ ಕಡಿಮೆ ಆಗಕತ್ತು. ಆದ್ರೆ ಈ ನೀರು ಎಲ್ಲ ಸಂಪೂರ್ಣವಾಗಿ ಬತ್ತಿ ಹೋಗುವುದರೊಳಗಾಗಿ ಇಲ್ಲಿಂದ ನಾವು ಹೆಂಗರೆ ಪಾರಾಗ್ಬೇಕು. ದೂರದೃಷ್ಟಿ. ಅವಾಗ ಉಳಿದೆಲ್ಲ ಮೀನುಗಳಿಗೆ ಹೇಳಾಕತ್ತು ಏನಂತ, ನೋಡ್ರಪ್ಪ ನಾವು ಅಷ್ಟ ಹೋಗ್ತೀವಿ ಅಂತ ನೀವು ತಿಳ್ಕೊಳಕ್ ಹೋಗ್ಬೇಡ್ರಿ. ಕೆರೆ ನೀರ ಬರಗಾಲ ಬಿದ್ದದ, ಕೆರೆ ನೀರೆಲ್ಲ ಬತ್ತಿ ಹೋಗ್ತದ, ನಾವು ಸತ್ತು ಹೋಗ್ತೀವಿ. ಆದ್ರೆ ಈ ಕೆರೆ ನೀರು ಬತ್ತಿ ಹೋಗೋದ್ರೊಳಗಾಗಿ ಈ ಒಂದು ಪ್ರಾಣಾಯ ಅಪಾಯವನ್ನು ಬಳಸಿಕೊಳ್ಳುವ ಸಲುವಾಗಿ ನಾವು ಇಲ್ಲಿಂದ ಹೆಂಗಾರ ಮಾಡಿ ಪಾರಾಗ್ಬಿಡೋಣ, ಇಲ್ಲಿಂದ ನಾವು ಹೆಂಗಾರ ಮಾಡಿ ಪಾರಾಗಿ ಬಿಡೋಣ ಅಂತ ತಿಳ್ಕೊಂಡು ದೂರ ದೃಷ್ಟಿ ಇರ್ತಕ್ಕಂಥ ಮೀನುಗಳು ಉಳಿದೆಲ್ಲ ಮೀನುಗಳಿಗೆ ಇಳಿದವು. ಅವಾಗ ಒಂದು ಸಮಯೋಚಿತವಾಗಿರ್ತಕ್ಕಂಥ ಮೀನುಗಳಂದು ಏನಂತ, ಈಗ ಬಂದದ ಇಷ್ಟಕ್ಕನ ವಿಚಾರ ಮಾಡೋಣ, ಮತ್ತೆ ವಿಚಾರ ಮಾಡೋಣ, ಮುಂದಿಂದ ಯಾರು ನೋಡ್ಯಾರ, ಅವು ಹೋಗ್ಯಾವಲ್ಲ ಹೋಗಲಕ್ಕ, ಅವ್ರು ಹೋದ್ರ ಅವ್ರ ಪಾಲಿಗಿರ್ತಕ್ಕಂಥ ಅನ್ನ ನಮ್ಗೆ ಸಿಗ್ತದಲ್ಲ, ಕುಂತು ಬಿಟ್ಟು ಭೋಗವನ್ನು ಮಾಡ್ತಕ್ಕಂಥ ಮೀನುಗಳು ಭೋಗವನ್ನು ಏನು ನಾವು ಇಲ್ಲೇ ಉಳವಿ, ಯಾರು ಕೇಳೋದು ಬೇಡ ಬೇಡ ಬೇಡ, ಸುಮ್ಮ ಕುಂತು ಇಲ್ಲೇ ಉಳಿದು ಬಿಡ ಭೋಗ. ಎಲ್ಲರೂ ಹೇಗೆ ಕೇಳಕ್ಕೆ, ನಾವು ಯಾರು ಕೇಳಂಗಿಲ್ಲ, ಯಾರು ಬಿಡಂಗಿಲ್ಲ, ಸುಮ್ಮ ನಮ್ಮಷ್ಟಕ್ಕೆ ನಾವು ಇರ್ತೀವಿ. ಎಲ್ಲಿ ಬರಂಗಿಲ್ಲ, ಎಲ್ಲಿ ಹೋಗಂಗಿಲ್ಲ, ಕೇಳಂಗಿಲ್ಲ, ಹೇಳಂಗಿಲ್ಲ, ಏನೂ ವಿಚಾರ ಮಾಡಂಗಿಲ್ಲ, ನಮ್ಮಷ್ಟಕ್ಕೆ ನಾವು ಇದ್ದು ಬಿಡ್ತೀವಿ ಅನ್ನೋದು ಅಜ್ಞಾನ ಅವಸ್ಥೆಯಲ್ಲಿರ್ತಕ್ಕಂಥ ಮೀನುಗಳು, ಸಮಯೋಚಿತವಾಗಿ ಮಾತಾಡ್ತಕ್ಕಂಥ ಮೀನುಗಳು, ಕೇವಲ ಭೋಗದ ಆಸಕ್ತಿ ಇರತಕ್ಕಂಥ ಮೀನುಗಳು ಅಲ್ಲೇ ಉಳಿದು. ಆದರೆ ಮಾತ್ರ ದೂರ ದೃಷ್ಟಿ ಇರ್ತಕ್ಕಂಥ ಮೀನುಗಳು ಏನ್ ಮಾಡಕತ್ತು ಅಂತ ಕೇಳಿದ್ರೆ, ಆ ಕೆರೆ ಒಳಗ ಸಣ್ಣ ಜರಿಗಳಿರ್ತಾವ ನೀರು ಹೋಗುವ ಸಲುವಾಗಿ. ಆ ಎಲ್ಲಿ ಜರಿಗಳಿರ್ತಾವ ಆ ಜರಿ ಒಳಗ ಸಿಲುಕಿ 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 ಹೆಂಗ ನೀರು ಸರ್ಕೋಂತ ಹೋಗ್ತದ. ಅವು ಎಲ್ಲಿಗೆ ಹೋಗಿ ಮುಟ್ಟುದಂತ ದೊಡ್ಡದಾಗಿರ್ತಕ್ಕಂಥ ಸಮುದ್ರದ ಒಳಗೆ ಹೋಗಿ ತೇಲಾಡಕತ್ತು. ಹಂಗ ನೀರು ತನ್ನಿಂದ ತಾನೇ ಬತ್ತಿ ಹೋಗಾಕತ್ತು. ನೀರು ಹೆಂಗ ಬತ್ತಿ ಹೋಗ್ತದ ಹಂಗಂಗ ಮೀನು ಒಳಗಿರ್ತಕ್ಕಂಥ ಮೀನುಗಳೆಲ್ಲವೂ ತನ್ನಿಂದ ತಾನೇ ಪ್ರಾಣ ಬಿಟ್ಟು ಸತ್ತು ಹೋಗಾಕತ್ತು. ದೂರ ದೃಷ್ಟಿ ಇರ್ತಕ್ಕಂಥ ಮೀನುಗಳು ಪಾರಾಗಿ ಹೋದು, ಪ್ರಾಣ ಅಪಾಯದಿಂದ ಉಳಿಸಿಕೊಂಡು ತಮ್ಮ ಪ್ರಾಣವನ್ನು ಉಳಿಸಿಕೊಂಡು ಸಮುದ್ರವನ್ನ ಸೇರಿ ಅಪಾರವಾಗಿರ್ತಕ್ಕಂಥ ಜಲರಾಶಿಯೊಳಗೆ ಕುಳಿತುಕೊಂಡು ಬಿಟ್ಟು ದೂರ ದೃಷ್ಟಿ ಇರ್ತಕ್ಕಂಥ ಮೀನುಗಳು. ನಮಗ್ಯಾರು ಕೇಳವ್ರ, ನಮಗೆ ಯಾರು ಹೇಳವ್ರ, ನಮ್ಮಷ್ಟಕ್ಕೆ ನಾವ ಈ ಭೋಗದಿಂದ ಈ ಭೋಗವನ್ನು ಬಿಟ್ಟು ನಾವು ಹೋಗಕ್ಕೆ ಸಾಧ್ಯ ಇಲ್ಲ ಅಂತ ತಿಳ್ಕೊಂಡು ಹೇಳತಕ್ಕಂಥ ಮೀನುಗಳು ನೀರು ಹೆಂಗಂಗ ಬತ್ತಿ ಹೋಗ್ತದ, ಹೆಂಗಂಗ ಕೆರೆ ಒಣಗಿ ಹೋಗ್ತದ, ನೀರು ಇಲ್ಲದೇನೆ ಅನ್ನ ಇಲ್ದೇನೆ ಅಲ್ಲೇ ಪ್ರಾಣವನ್ನು ಬಿಟ್ಟು ಸತ್ತು.
ಕತೆ ತಿಳಿತರೆ? ಕತೆ ತಿಳಿಯಿತು. ಅದರಂತೆ ಕೊಂಡಗುಳಿ ಗ್ರಾಮದೊಳಗ ಅಷ್ಟೇ ಅಲ್ಲ, ಭಾರತ ದೇಶದೊಳಗ 4 ತರ ರೀತಿಯಾಗಿರ್ತಕ್ಕಂಥ ಜನ ಅದರ. ದೂರ ದೃಷ್ಟಿ ಇರ್ತಕ್ಕಂಥವ್ರು ಹೆಂಗ ಇರ್ತಾರ ಅಂತ ಕೇಳಿದ್ರ, ಯಾರಲ್ಲಿ ದೂರ ದೃಷ್ಟಿ ಅದ ಅವರು ಮಾತ್ರ ಸಂಘವನ್ನ ಮಾಡ್ತಾರ. ಯಾರಲ್ಲಿ ದೂರ ದೃಷ್ಟಿ ಅದ ಅವರು ಮಹಾಂತರ ಸಾರ ಸಜ್ಜನರ ಸಂಘವನ್ನ ಮಾಡ್ಕೊಂತ ಆಯುಷ್ಯ ಅನ್ನತಕ್ಕಂಥದ್ದೊಂದು ಕೆರೆ, 100 ವರ್ಷಗಳು ಇರ್ತಕ್ಕಂಥ ಆಯುಷ್ಯ ಅನ್ನತಕ್ಕಂಥದ್ದೊಂದು ಕೆರೆ ಅದ. ದೂರದೃಷ್ಟಿ ಇರ್ತಕ್ಕಂಥ ಮೀನುಗಳು ಹೆಂಗ ಅದಾವ ಅಂತ ಕೇಳಿದ್ರ, ಈ ಆಯುಷ್ಯ ಹೋಗುವುದರೊಳಗಾಗಿ ಭಗವಂತ ಕೊಟ್ಟಿರ್ತಕ್ಕಂಥ 100 ಆಯುಷ್ಯ ಅನ್ನತಕ್ಕಂಥ 100 ಆಯುಷ್ಯ ಅನ್ನತಕ್ಕಂಥ ನೀರು ಬತ್ತಿ ಹೋಗುವುದರೊಳಗಾಗಿ ನಾವು ಏನು ಮಾಡಬೇಕಾಗಿದೆ ಕೇಳ್ರಿ ಪುಣ್ಯಾತ್ಮರೇ ಅಂತ ಎಲ್ಲ ಮೀನುಗಳಿಗೆ ತಿಳಿಸಿ ಹೇಳಕತ್ತವ. ನೀವು ನಮ್ಮ ಜೊತೆಗೆ ಬರ್ರಿ, ವೀರಗಂಟಿ ಮಡಿವಾಳೇಶ್ವರ ಪುರಾಣ ಕೇಳಾಕ. ವೀರಗಂಟಿ ಮಡಿವಾಳಪ್ಪನ ಮಠದಾಗ ಪ್ರವಚನ ಹಚ್ಚಾರ, ಪುರಾಣ ಹಚ್ಚಾರ, ಪ್ರಸಾದ ನಡೆದದ, ಶರಣರ ಸಂಘ ಮಹಾಂತರ ಸಂಘ ನಡೆದದ. ನಾವು ಅಲ್ಲಿ ಹೋಗಿ ಕುಳಿತುಕೊಂಡು ಒಂದಿಷ್ಟು ಚಿಂತನೆ ಮಾಡ್ತೀವಿ ಅಂದ್ರ ಈ ಪ್ರಾಣದಿಂದ ನಾವು ದೂರ ಸರಿತೀವಿ. ಮಹಾಂತರ ಸಂಘವನ್ನು ಮಾಡುವುದರಿಂದ ನಾವು ದೊಡ್ಡವರಾಗಿ ಬದುಕ್ತೀವಿ. ಸಣ್ಣವರಾಗಿ ಬದುಕುವುದು ಬೇಡ, ದೊಡ್ಡವರ ಜೊತೆಗಿದ್ದು ದೊಡ್ಡವರಾಗಿ ಬಾಳಿ ಬದುಕ್ತೀವಿ ಅಂತ ನಿಮ್ಮಂತ ಮೀನುಗಳು ಹೊರಗಿನವ್ರಿಗೆ ಎಷ್ಟು ಬೇಕಷ್ಟು ಜನ ನೀವು ಹೇಳಿರಿ. ಕೇಳ್ಯಾರೇನ್ರಿ ಅವರು? ಕೇಳ್ಯಾರೇನು? ಕೇಳುವ ಅವಸ್ಥೆಯೊಳಗ ಅವ್ರು ಇಲ್ಲ. ಯಾಕ? ಭೋಗದ ಆಸಕ್ತಿ ಉಳ್ಳವರದಾರ. ಭೋಗದ ಆಸಕ್ತಿ ಉಳ್ಳವರು ಎಷ್ಟು ಬೇಕಂತ ಹೇಳ್ರಿ ನೀವು ಕೇಳಂಗಿಲ್ಲ ಅವರು. ಆದ್ರೆ ಕೇಳಂಗಿಲ್ಲ ಅಂದ್ರ ಆಯುಷ್ಯ ಅನ್ನತಕ್ಕಂಥ ಕೆರೆ, ವಯಸ್ಸು ಅನ್ನತಕ್ಕಂಥ ಕೆರೆ, ಕಾಲ ಅನ್ನತಕ್ಕಂಥ ಕೆರೆ ಅನ್ನತಕ್ಕಂಥ ನೀರು ಬತ್ತಿ ಹೋಯ್ತು ಅಂದ್ರ ಅವರಿಗೆ ಪ್ರಾಣ ಅಪಾಯದಿಂದ ಕಾಪಾಡತಕ್ಕಂಥವ್ರು ಯಾರದಾರ? ಅಲ್ಲೇ ಸತ್ತು ಹೆಂಗ ಮೀನುಗಳು ಬಿಟ್ಟು ಅದರಂತೆ ತಾವೆಲ್ಲ ಮಹಾನುಭಾವರು, ಶರಣ ಸಂತ ಮಹಾಂತರು ಅನುಭಾವಿಗಳಿದ್ದೀರಿ. ನೀವು ದೂರ ದೃಷ್ಟಿ ಇರ್ತಕ್ಕಂಥ ಮೀನುಗಳು, ಪುಣ್ಯಾತ್ಮರು, ಮಹಾನ್ ಮಹಾನ್ ಪುಣ್ಯಾತ್ಮರಿ. ಸುಮ್ಮನೆ ಎಲ್ಲ ಮುತ್ತಿನಂತ ರತ್ನಗಳಿದ್ದ ಹಾಗೆ ಎಲ್ಲಿಂದ ಪುಣ್ಯ ಮಾಡಿರೋ, ಎಲ್ಲಿ ದಾನ ಮಾಡಿರೋ ಪುಣ್ಯಾತ್ಮರೇ? ಸುವರ್ಣ ದಾನ ಮಾಡಿರಿ, ಕನ್ಯಾದಾನ ಮಾಡಿರಿ, ಭೂದಾನ ಮಾಡಿರಿ, ಸಮಯ ದಾನ ಮಾಡಿರಿ. ಹಿಂದಿನ ಜನ್ಮಗಳಲ್ಲಿ ಬಹಳಷ್ಟು ಪುಣ್ಯ ಧರ್ಮ ಪುಣ್ಯ ಸಂಪಾದನೆ ಮಾಡಿರಿ ಅಂತ ತಿಳ್ಕೊಂಡು ಇವತ್ತಿನ ತೀರ್ಮಾನಗಳಲ್ಲಿ ಕಲಿಯುಗ ಕಾಲ ಪ್ರಮಾಣದಲ್ಲಿ ಇಂಥ ಒಂದು ವಿಜ್ಞಾನ ಯುಗದೊಳಗಾದರೂ ಕೂಡ ಒಂದಿಷ್ಟು ಶರಣರ ಸಂಘ ಮಾಡಬೇಕು, ಶರಣ ಸಂತ ಮಹಾಂತರ ಸೇವೆಯನ್ನ ಮಾಡಬೇಕು ಅಂತ ತಿಳ್ಕೊಂಡು ಮನುಷ್ಯನಾಗ ಏನು ಅಪೇಕ್ಷೆ ಇಟ್ಕೊಂಡು ಬಂದಿರಿ. ನೀವೆಲ್ಲ ದೊಡ್ಡ ವ್ಯಕ್ತಿಗಳು, ದೂರದೃಷ್ಟಿ ಉಳ್ಳತಕ್ಕಂಥವ್ರು ನೀವು. ಎಲ್ಲಿಯ ಪರ್ಯಂತರವಾಗಿ ದೂರದೃಷ್ಟಿ ನಮ್ಮದು ಇರ್ತದ, ಆ ದೂರದೃಷ್ಟಿ ನಮಗೆ ಏನು ಮಾಡ್ತದ ಅಂತ ಕೇಳಿದ್ರ ಮುಗಿಲೆತ್ತರಕ್ಕೆ ನಮ್ಮ ಜೀವನವನ್ನು ಒಯ್ದು ಮುಟ್ಟಿಸ್ತದ. ಶರಣರ ಸಂಘ ಮಾಡುವುದರಿಂದ ದೊಡ್ಡವರಾಗಿ ಬಾಳಿ ಬದುಕ್ತೀವಿ.
ಸಂಘ ಕರೋ ಅಶರಾಪಕಿ ಬಡತ ಬಡತ ಬಡ ಜಾಯ್, ಸಂಘ ಕರೋ ಚಿಲ್ಲರ್ ಕಿ ಪಲ್ ಚೋಡು ಪತ್ತರ ಕಾವೋಗಿ ಅಂತ ಸಂತರು ಹೇಳ್ದಂಗ ನಾವೆಲ್ಲರೂ ಶರಣ ಸಂತರ ಸಂಘವನ್ನ ಮಾಡ್ಕೊಂತ ಇರೋಣ. ಶರಣ ಸಂತ ಮಹಾಂತರ ಸಂಘವನ್ನ ಮಾಡೋದರಿಂದ ನಮ್ಮ ಜೀವನ ಬದಲಾವಣೆ ಆಕ್ಕೊಂತ ಹೋಗ್ತದ. ಬಸವಾದಿ ಪ್ರಮಥರು ಮಾಡಿರ್ತಕ್ಕಂಥದ್ದು ಇದೇ ಧರ್ಮದ ಕ್ರಾಂತಿ. ಏನ್ ಹೇಳ್ತಾರೆ?
ಜ್ಞಾನಪೂರಿತನಾದ ಹೀನ ಹಿರಿತನದಿಂದ ಏನೇನು ಗಳಿಸಿದೋ ಮಾನವ, ಏನೇನು ಗಳಿಸಿದೋ ಮಾನವ. ನಾನಾ ಜನ್ಮವ ತಿರುಗಿ, ನಾನಾ ಜನ್ಮವ ತಿರುಗಿ ಮಾನವ ಜನ್ಮಕ ಬಂದು ಏನೇನು ಅರಿಯಲಿಲ್ಲ ಮಾನವ, ಮಾನವ ಏ ಮಾನವ. ನಾನಾ ಜನ್ಮವ ತಿರುಗಿ, ನಾನಾ ಜನ್ಮವ ತಿರುಗಿ ಮಾನವ ಜನ್ಮಕ ಬಂದು ಏನೇನು ಅರಿಯಲಿಲ್ಲ ಮಾನವ, ಮಾನವ ಏ ಮಾನವ. ಜ್ಞಾನಪೂರಿತನಾದ ಹೀನ ಹಿರಿತನದಿಂದ, ಜ್ಞಾನಪೂರಿತನಾದ ಹೀನ ಹಿರಿತನದಿಂದ ಏನೇನು ಗಳಿಸಿದೋ ಮಾನವ, ಏನೇನು ಗಳಿಸಿದೋ ಮಾನವ. ನಾನಾ ಜನ್ಮವ ತಿರುಗಿ, ನಾನಾ ಜನ್ಮವ ತಿರುಗಿ ಮಾನವ ಜನ್ಮಕ ಬಂದು ಏನೇನು ಅರಿಯಲಿಲ್ಲ ಮಾನವ, ಮಾನವ ಏ ಮಾನವ. ಒಟ್ಟು ಹುಟ್ಟಲಿಬೇಕು, ಹುಟ್ಟಿ ಪಡೆಯಲಿಬೇಕು, ಒಟ್ಟು ಹುಟ್ಟಲಿಬೇಕು, ಹುಟ್ಟಿ ಪಡೆಯಲಿಬೇಕು. ಹುಟ್ಟಿ ಪಡೆಯದಿದ್ದರೆ ಎಷ್ಟು ಕಷ್ಟ. ಒಟ್ಟು ಎಲ್ಲ ಬಲ್ಲ ಇಷ್ಟ್ಯಾಕ ತಿಳಿವಲ್ಲಿ, ಒಟ್ಟು ಎಲ್ಲ ಬಲ್ಲ ಇಷ್ಟ್ಯಾಕ ತಿಳಿವಲ್ಲಿ, ಗಟ್ಟಿಯಾಗಿ ಗುರುಪಾದ ಹಿಡಿವಲ್ಲಿ, ಗಟ್ಟಿಯಾಗಿ ಗುರುಪಾದ ಹಿಡಿವಲ್ಲಿ. ನಾನಾ ಜನ್ಮವ ತಿರುಗಿ, ನಾನಾ ಜನ್ಮವ ತಿರುಗಿ ಮಾನವ ಜನ್ಮಕ ಬಂದು ಏನೇನು ಅರಿಯಲಿಲ್ಲ ಮಾನವ, ಮಾನವ ಏ ಮಾನವ. ರಾಶಿ ಹೊನ್ನ ಕೊಟ್ಟು ರಾಶಿಯೋ ಹಿಂಗಿತು, ರಾಶಿ ಹೊನ್ನ ಕೊಟ್ಟು ರಾಶಿಯೋ ಹಿಂಗಿತು. ಏಸು ಜನ್ಮಾದರೂ ಹೇಸುವಲ್ಲಿ, ಮೋಸದೊಳಗ ಬಿದ್ದು ಯಾವ ಶಾಣೆನಪ್ಪನೇ. ಲೇಸು ಲೇಸು ಎಂಬುದು ತಿಳಿವಲ್ಲಿ, ಲೇಸು ಲೇಸು ಎಂಬುದು ತಿಳಿವಲ್ಲಿ. ನಾನಾ ಜನ್ಮವ ತಿರುಗಿ, ನಾನಾ ಜನ್ಮವ ತಿರುಗಿ ಮಾನವ ಜನ್ಮಕ ಬಂದು ಏನೇನು ಅರಿಯಲಿಲ್ಲ ಮಾನವ, ಮಾನವ ಏ ಮಾನವ. ಆಗಿಗೆನ್ನದೆ ಭವಾನಿಗೆ ಚಿನ್ಮಯನಾಗು, ಆಗಿಗಿನ್ನದೆ ಭವಾನಿಗೆ ಚಿನ್ಮಯನಾಗು. ಸಾಗಿ ಹೋಗುವುದು ಮಾಗಿಯ ಹೊತ್ತು, ಬೇಗನೆ ಗುರು ವಿಶ್ವರಾಜರ ಕೂಡಲು, ಬೇಗನೆ ಗುರು ವಿಶ್ವರಾಜರ ಕೂಡಲು, ಬೇಗ ಮೋಕ್ಷವಾಗುವುದು ನಿನಗ, ಬೇಗ ಮೋಕ್ಷವಾಗುವುದು. ನಾನಾ ಜನ್ಮವ ತಿರುಗಿ, ನಾನಾ ಜನ್ಮವ ತಿರುಗಿ ಮಾನವ ಜನ್ಮಕ ಬಂದು ಏನೇನು ಅರಿಯಲಿಲ್ಲ ಮಾನವ, ಮಾನವ ಏ ಮಾನವ, ಮಾನವ ಏ ಮಾನವ, ಮಾನವ ಏ ಮಾನವ.
ಮಂಗಲಂ ಜಯ ನಮಃ ಪಾರ್ವತೇ ಹರ ಹರ ಮಹಾದೇವ. ಸರ್ವಶಾಸ್ತ್ರ ಉಪನಿಷತ್ತುಗಳು ಮನುಷ್ಯ ಜೀವವನ್ನು ಕುರಿತು ಉಪದೇಶ ಮಾಡುತ್ತಲಿವೆ. ಸಂತರು ಹೇಳ್ಯಾರ, ಶರಣರು ಹೇಳ್ಯಾರ, ಗುರುಗಳು ಹೇಳ್ಯಾರ, ಪುರಾಣ ಇತಿಹಾಸಗಳು ಎಲ್ಲಾರು ಹೇಳಕತ್ತಾರ. ಎಷ್ಟು ಜನರಿಗೆ ಕೇಳಿಸೋದೋ ಬಿಟ್ಟದೋ ಗೊತ್ತಿಲ್ಲ. ನೀವೆಲ್ಲ ಕುಂತ ಕೇಳಕತ್ತೀರಂದ್ರೆ ನಿಮ್ಗೆಲ್ಲರಿಗೂ ಪಕ್ಕ ಕೇಳಿಸೋದ ಅಂತ ನಾ ಅರ್ಥ ಮಾಡ್ಕೊಂಡು ಸುಮ್ಮನೆ ಮಜಾಕ್ಕೊಂದು ಉದಾಹರಣೆ ಹೇಳ್ತೀನಿ ನಿಮ್ಗೆ. ಉಪನಿಷತ್ತು ಹೇಳಿತು, ಉಠ ಉಠ ಸಾಧು ಸಂತ ಅಪಲಾಪಲ ಜನ್ಮ ಸಾರ್ಥಕ ಕರುಯ. ಏಳಿ ಎದ್ದೇಳಿ ಎಚ್ಚರಾಗಿರಿ, ಉತ್ತಿಷ್ಠತ ಜಾಗ್ರತ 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 ಪ್ರಾಪ್ಯ ವರಾನ್ ನಿಬೋಧಿತ. ಮಸ್ಜಿದ ಮಸೀದಿಗಳಲ್ಲಿ ಅಲ್ಲಾಹು ಅಕ್ಬರ್ ಅಂತ ತಿಳ್ಕೊಂಡು ಕುರಾನ್ ಹದೀಸ್ಗಳ ಮೂಲಕವಾಗಿ ಕರೆಯುತ್ತಲಿದ್ದಾರೆ. ಸೂರ್ಯ ಬ್ರಾಹ್ಮಿ ಮುಹೂರ್ತದೊಳಗೆ ಏರುತ್ತಲಿರುವಾಗ, ತಾಯಿ ಗರ್ಭದಿಂದ ಮೇಲೆ ಬರುತ್ತಲಿರುವಾಗ ಮಹಾಮಂದಿರಗಳಲ್ಲಿ ಸುಪ್ರಭಾತ ಹಾಡುತ್ತಲಿದೆ. ಏಳಿ ಎದ್ದೇಳಿ ಎಚ್ಚರಾಗಿ ಕೇಳಿಸದ ಬನ್ನಿ. ವರ್ಷಕ್ಕೊಮ್ಮೆ 9 ದಿವಸ ಬನ್ನಿ, 9 ದಿವಸ ಬರ್ರಿ, 9 ತಾಸು ಕೇಳ್ರಿ, ಇಡೀ ಜೀವನ ಪವಿತ್ರ ಆಗ್ತದ ಅಂತ ತಿಳ್ಕೊಂಡು ಎಲ್ಲಾ ಶರಣ ಮಹಾಂತರ ಹೇಳಕತ್ತಾರ. ಕೇಳಿಸದ ಬಿಟ್ಟದ ಗೊತ್ತಿಲ್ಲ. ಭೀಮಾ ಕುರಿ ಕಾಯಕ್ ಹೋಗಿದ್ದ. ಒಂದ್ 30-40 ಕುರಿಗಳಿದ್ದು ಊರ್ ಹೊರಗೆ ಕಾಯಕ್ ಹೋಗಿದ್ದ. ಅವಸರದಾಗ ಹೋಗಿದ್ದವ. ಮಧ್ಯಾಹ್ನ 12-1 ಗಂಟೆ ಸಮಯಕ್ಕ ಹಸಿವಾತ ಹೊಟ್ಟಿಗೆ ಅವನಿಗೆ ಮನ್ಯಾಗ ಬುತ್ತಿ ಬಿಟ್ಟು ಬಂದಿದ್ದ. ನೋಡ್ರಿ, ಅಪ್ಪ ಈ ಕಡೆ ಒಳಸು. ಮನ್ಯಾಗ ಬುತ್ತಿ ಬಿಟ್ಟು ಬಂದಿದ್ದ. ಹಸಿ ಬಹಳಷ್ಟಾಗ್ಯದ, ಬುತ್ತಿ ಮನ್ಯಾಗ ಬಿಟ್ಟು ಬಂದಿನಿ, ಏನ್ ಮಾಡ್ಬೇಕು, ಬುತ್ತಿ ತರ್ಬೇಕು, ಹೋಗ್ಬೇಕಾಗ್ತದ. ಕುರಿಗಳರೆ 30 ಕುರಿ ಅವ, ನಾ ಹೋಗಿ ಬರೋದ್ರೊಳಗ ಯಾವರೇ ಒಂದು ಕುರಿ ಕದ್ದು ಒಯ್ದಂದ್ರೆ ಏನ್ ಮಾಡ್ಲಿ, ಚಿಂತೆ ಆಯ್ತು. ಆಚೆ ಕಡೆ ಹೊತ್ತಾಗ ಭೀಮಪ್ಪ ಒಬ್ಬ ಗಳೆ ಹೊಡಿತಿದ್ದ. ಅವನಿಗೆ ಹೇಳ್ದ, ಏ ಅಣ್ಣ ಭೀಮಪ್ಪ, ನಾನು ಮನೆಗೆ ಹೋಗಿ ಬುತ್ತಿ ಕಟ್ಕೊಂಡ್ ಬರ್ತೀನಿ, ನಾ ಬರತಕ ನನ್ನ ಕುರಿ ಕೈ ಅಂತ. ಇವ ಹೇಳಿದವನಿಗೆ ಕೇಳಿಸದ ಬಿಟ್ಟದ ಗೊತ್ತಿಲ್ಲ. ಭೀಮಣ್ಣ ಭೀಮಣ್ಣ, ನಾ ಮನೆಗೆ ಹೋಗಿ ಬುತ್ತಿ ಕಟ್ಕೊಂಡ್ ಬರ್ತೀನಿ, ನಾ ಬರತಕ ನನ್ನ ಕುರಿಗಳ ಮ್ಯಾಗ ಜರ ಲಕ್ಷ ಇಡು ಅಂದ. ಅವ ಏನ್ ಮಾಡ್ತಾ, ಗಳೆ ಹೊಡ್ಲಿಕ್ಕೆ ಬಾರ್ಕೊಲಿ ಹೈ ಹೈ ಅಂದ. ಇವ ಏನ್ ತಿಳಿದ, ಬಹುಶಃ ಹ್ಞೂ ಅಂದಾನ, ಬಹುಶಃ ಹ್ಞೂ ಅಂದ ಅಂತ ತಿಳ್ಕೊಂಡು ಮನೆಗೆ ಹೋದ. ಹೋಗುವಾಗ 30 ಕುರಿ ಎಣಸಿನ ಹೋಗಿದ್ದ. ಓಡ್ಕೊಂತ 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 ಹೋಗಿ ಮನೆಗೆ ಹೋಗಿ ಬುತ್ತಿ ಕಟ್ಕೊಂಡ. ಮತ್ತೆ ಓಡೋಡಿ ಬಂದ. ಎಲ್ಲ ಕುರಿಗಳಿಗೆ ನೋಡ್ದ, 30 ಹೆಂಗಿದ್ದು ಹಂಗಾಯಿತು. ಓ, ನಾವು ಹೋಗಿ ಬರತಕ್ಕ ಇವ ಕುರಿ ಪಕ್ಕ ಕೈದಾನ. ಈ ಕೈದಾನ ಕುರಿ ಅಂದ್ರೆ ನೀ ಸುಮ್ಮನೆ ಹೆಂಗ್ ಬಿಡೋದು, ಜರ ಏನಾದ್ರು ಋಣ ಮುಟ್ಟಿಸ್ಬೇಕಲ್ಲ, ಉಪಕಾರ ಮುಟ್ಟಿಸ್ಬೇಕಲ್ಲ ಅಂತ ತಿಳ್ಕೊಂಡು ಹೇಳಿ ಒಂದು ಕಾಲು ಮುರಿದಿದ್ದ ಕುರಿ ಮರಿ ತಗೊಂಡು ಅವನಂತಕ್ ಹೋದ. ಎಣ ಎಣ, ನಾ ಬರತಕ್ಕ ನೀ ಕುರಿ ಕಾಯ್ದಿದಿ, ಉಪಕಾರ ಬಹಳ ನಿಂತಾಗದ ನನ್ನ ಮ್ಯಾಗ, ಇದು ಒಂದು ಕುರಿ ಫ್ರೀ ಪುಕಟ ಕೊಡ್ತೀನಿ ತಗೋ ಅಂದ.
ಅವ ಏನನ್ಬೇಕು? ಏನಂದಿ? ಇದು ಕುರಿ ಕಾಲು ನಾ ಮುರಿದೀನಿ. ಯಾರು ಹೇಳ್ತಾನವ? ಇದು ಕುರಿ ಕಾಲು ನಾ ಮುರಿದಿಲ್ಲ. ಯಾರು ಹೇಳ್ತಾರ? ಇಲ್ಲೋ ಏನೋ ಸುಮ್ಮ ಫ್ರೀ ತಗೋ, ಇದು ಕಾಲು ನೀ ಮುರಿದಿಲ್ಲ ಫ್ರೀ ತಗೋ ಅಂತ ಅವ ಅಂತಾನ. ಇಲ್ಲ ಇಲ್ಲ, ಇದು ಕುರಿ ಕಾಲು ನಾ ಮುರಿದಿಲ್ಲ, ಸುಮ್ಮ ನಂದು ನಾ ಕಡೆ ಹೊಡ್ಕೋತ ಕೂತೀನಿ, ನಾ ಕುರಿ ಕಾಲು ಮುರಿದಿಲ್ಲ ಅಂತ ಅವ. ಹಿಂಗಲ್ಲ ಅಂತಿವ. ಇವ್ರಿಬ್ರು ಜಗಳಾಡ್ಕೊಂತ ರೋಡಿಗೆ ಬಂದ್ರು. ಪೊಲೀಸಪ್ಪ ಕುದುರೆ ಮ್ಯಾಗ ಕುಂತ ಹೊಂಟಿದ್ದ. ಪೊಲೀಸ ಕುದುರೆ ಮ್ಯಾಗ ಕುಂತ ಹೊಂಟಿದ್ದ. ನೋಡ್ರಿ ಪೊಲೀಸರ, ನಮ್ಮ ನ್ಯಾಯ ಬಗೆಹರಿಸ್ರಿ ಅಂತ ತಿಳ್ಕೊಂಡು ಇಬ್ರು ಇದ್ರಿಗೆ ಹೋಗಿ ನಿಂತರು. ಕುರಿ ತಗೋ ಅಂತ ನಾ ಹೇಳಕತ್ತೀನ್ರಿ ಅಂತ ಅವ. ಇಲ್ರಿ ಸಾಹೇಬ್ರ, ಇದು ಕುರಿ ಕಾಲ್ ನಾ ಮುರಿದಿಲ್ರಿ, ನಂದನ ಎತ್ತಿನ ಜೋಡಿ ಗಳೆ ಹೊಡೆಕೋತೀನಿ ಅಂತ ಅವ. ಅವ ಏನನ್ಬೇಕು ಪೊಲೀಸ? ಏನಂದಿ? ಇದು ಕುದುರೆ ನಿಮ್ಮದು? ಯಾರು ಹೇಳ್ತಾರವ? ಇದು ಕುದುರೆ ನಂದು, ನಮ್ಮ ಅಪ್ಪ ಕೊಡ್ಸ್ಯಾನ ನನಗ. ಏ ನೀವ್ ಎಷ್ಟು ಹೇಳಿದ್ರೆ ಕುದುರೆ ನಿಮ್ಮದು ಆಗಲ್ಲ, ಇದು ನನ್ನ ಕುದುರೆ. ಮೂರು ಮಂದಿ ಜಗಳ ಊರುಗೌಡನ ಮುಂದೆ ಬಂದ್ರೆ ಮಾಲಿಗೌಡ ಕುಂತಿದ್ದ ಕಟ್ಟಿ ಮೇಲೆ. ನಾಲ್ಕನೇ ಹೆಂಡತಿ ಜೋಡಿ ಜಗಳ ತೆಗೆದು ಕುಂತಿದ್ದವ. ಅವ್ರು ಮೂರು ಮಂದಿ ಬಾಗಲಿದ್ರಿ ಹೋಗ್ರಿ ಗೌಡ್ರ ಗೌಡ್ರ, ನಮ್ಮ ಮೂರು ಮಂದಿ ಮಾತು ಕೇಳ್ರಿ, ನಮ್ಮ ನ್ಯಾಯ ಬಗೆಹರಿಸ್ರಿ ಗೌಡ್ರ. ಅವನ್ ಅವ ಹೇಳಕತ್ತ, ಇವನ್ ಇವ ಹೇಳಕತ್ತ, ಇವನ್ ಇವ ಹೇಳಕತ್ತ. ಇವ್ರು ಮೂರು ಮಂದಿ ಗೌಡ್ರ ನಮ್ದೊಂಜರ್ ಮಾತು ಕೇಳ್ರಿ, ನಮ್ದೊಂಜರ್ ನ್ಯಾಯ ಬಗೆಹರಿಸ್ರಿ, ನಮ್ಮ ಮೂರು ಮಂದಿ ಮಾತು ಕೇಳ್ರಿ ಅಂತ ಅವ್ರ ಅನ್ನಕತ್ರು. ಗೌಡ ಏನನ್ಬೇಕು? ನೀವು ಮೂರೇ ಮಂದಿ ಅಲ್ಲ, ಊರನ ಮಂದಿ ಬಂದು ಹೇಳಿದ್ರು ಅಕ್ಕಿ ಜೋಡಿ ಸಂಸಾರ ಮಾಡಂಗಿಲ್ಲ ತವ. ಯಾರಿಗೆ ಕೇಳಿಸಿದ್ರ ಇದ್ರೊಳಗ? ಯಾರಿಗೆ ಕೇಳಿಸ್ಯದ ಹೇಳಿ ನೋಡೋಣ. ಹೇಳೋರು ಹೇಳಕತ್ರ, ಕೇಳೋರು ಕೇಳ್ತಾರ, ನಮಗೇನು ಮಾಡೋದ ಅಂತ ತಿಳ್ಕೊಂಡು ದುಃಖ ಹೊಡೆದ ಮಕ್ಕಳವ್ರಿಗೆ ಎಷ್ಟು ದಿವಸ ಎಬ್ಸೋರು ನೀವು. ಬಹಳಷ್ಟು ಚಿತ್ರದ. ಕಾಲನ ದೂತರು ಕಾಲು ಪಿಡಿದೆಳೆಯುವಾಗ ತಾಳು ತಾಳೆಂದರೆ ತಾಳುವಿರೆ. ಮಾನವ ಜನ್ಮ ಬಲು ದೊಡ್ಡದು, ಹಾನಿ ಮಾಡಿಕೊಳ್ಳಲು ಬೇಡ ಹುಚ್ಚಪ್ಪಗಳಿರ. ಕಣ್ಣು ಕೈ ಕಾಲ್ ಕಿವಿ ನಾಲಿಗೆ ಇರಲಿಕ್ಕೆ ಮಣ್ಣು ಮುಕ್ಕಿ ಸಾಯುವಿರೇಕೋ. ಕಾಲನ ದೂತರು ಕಾಲು ಪಿಡಿದಳೆಯುವಾಗ ಕ್ಷಣಂ ಚಿತ್ತಂ ಕ್ಷಣಂ ಮಿತ್ತಂ ಕ್ಷಣಂ ಜೀವಿತಂ ಆವಯೋಹೋ ಯಮನಸ್ಯ ಕರುಣಂ ನಾಸ್ತಿ ತಸ್ಮಾತ್ ಜಾಗ್ರತ ಜಾಗ್ರತ ಜಾಗ್ರತ. ಏನು ಕಾರಣವಿದು ಪತಿಯನ್ನು ಮರೆತರೆ? ಯಾವುದೋ ಒಂದು ರೂಪಾಂತರದಾಗ ಭಗವಂತನನ್ನ ಮರ್ತೀವಿ, ಗುರುದೇವನನ್ನ ಮರ್ತೀವಿ, ಇಡೀ ಸಂಸಾರವೇ ನಂದು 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 ಅಂತ ಕೂಗುತ್ತಿ ಎದ್ದಲ್ಲೋ ಪ್ರಾಣಿ, ನೀನು ಪ್ರೇಮ ಪ್ರಾಣ ಹೋಗುವಾಗ ನಿನ್ನನ್ನು ಯಾರು ಕಾಯಲಿಕ್ಕೆ ಬರಲಿಲ್ಲ ಪ್ರಾಣಿ. ಜರ ವಿಚಾರ ಮಾಡೋ ಪುಣ್ಯಾತ್ಮ ಅಂತ ಶರಣ ಸಂತ ಮಹಾಂತರು ಹೇಳ್ತಾರೆ ಪುಣ್ಯಾತ್ಮರೇ. ಬಸವಾದಿ ಪ್ರಮಥರು ಅಣ್ಣ ಬಸವಣ್ಣನವರನ್ನೇ ಮೊದಲು ಮಾಡಿಕೊಂಡು ಬಸವಣ್ಣನವರು ಅಲ್ಲ ಮಹಾಪ್ರಭುದು ಪ್ರಭುದೇವರು ಸೊನ್ನಲಿಗೆ ಸಿದ್ದರಾಮ ಚನ್ನ ಬಸವಣ್ಣ ಮೋಳಿಗೆ ಮಾರಯ್ಯ ಐದಕ್ಕಿ ಲಕ್ಕಮ್ಮ ವೀರಘಂಟಿ ಮಡಿವಾಳೇಶ್ವರರು ಅನಂತ ಜಗದ ಸಂತ ಮಹಾಂತರೆಲ್ಲರೂ ಬಂದು ಅಲ್ಲ ಮಹಾಪ್ರಭುದೇವರು ಬಸವಣ್ಣವರು ನಿರ್ಮಾಣ ಮಾಡಿರ್ತಕ್ಕಂಥ ಬಸವ ಕಲ್ಯಾಣಕ್ಕೆ ಬಂದು ಅನುಭವವನ್ನು ಮಾಡಿದರು.
ಆಗಿನ ಕಾಲದೊಳಗ ಎಷ್ಟು ವಿಚಿತ್ರ ಇತ್ತು ನೋಡ್ರಿ, ಈಗಿನ ಕಾಲ ಎಷ್ಟು ಬದಲಾಗುತ್ತಲಿದೆ. ಮನುಷ್ಯ ತನ್ನಷ್ಟಕ್ಕೆ ತಾನ ಹೆಂಗ ಬದಲಿ ಅಕ್ಕೋಂತ ನಡೆದ. ಆಗಿನ ಜನ ಶರಣ ಸಂತ ಮಹಾಂತರು ಹೆಂಗ ಬದುಕಿದ್ರು, ಏನ್ ಅವರ ಸಂಸಾರ ಮಾಡ್ಯಾರ ಬಿಟ್ಟಾರ ಗೊತ್ತಿಲ್ಲ, ಮಕ್ಕಳು ಹಡ್ದಾರ ಬಿಟ್ಟಾರ ಬಿಟ್ಟಾರ ಗೊತ್ತಿಲ್ಲ. ನೀವು ಹೆಂಗದ್ರಿ, ಅವ್ರು ಹೆಂಗದಾರ, ಕನ್ನಡಿ ಎದುರಿಗಿಡ್ತೀನಿ, ನೋಡ್ಕೊಂಡು ತಿಳ್ಕೊಳಕ್ ಪ್ರಯತ್ನ ಮಾಡಿ. ಏನ್ ಮಾಡಂಗಿಲ್ಲ. ನಮ್ಮ ಮುಖ ನಾವು ನೋಡ್ಬೇಕಾದ್ರ ನಮ್ಮ ಕನ್ನಡಿ ಎದುರಿಗೆ ಹಿಡಿಯೋದು, ನಾವು ಹೆಂಗದೀವಿ ಹಂಗ್ ಕಾಣಿಸ್ತದ. ನಕ್ರ ನಕ್ಕಂಗ್ ಕಾಣಿಸ್ತದ, ಸಿಟ್ಟಿಲೆ ನೋಡಿದ್ರ ಸಿಟ್ನಂಗ್ ಕಾಣಿಸ್ತದ. ಜಗತ್ತನು ಹಂಗ, ಜಗತ್ತು ಹೆಂಗದ ಅಂತ ನೋಡಕ್ ಹೊಟ್ಟಿವಿ ಅಂದ್ರ ನಾವು ಹೆಂಗದೀವಿ ಹಂಗ ಜಗತ್ತು ಅದ. ಜಗತ್ತಿನ ಜನ ಕೆಡ್ತಾರಂತ ಯಾಕನಕ್ ಹೋಗ್ತೀವಿ? ಮೊದಲು ನಾವು ಕೆಟ್ಟಿದ್ದೀವಿ ಅಂದ್ರೆ ಜಗತ್ತಿನ ಜನ ಕೆಟ್ಟವ್ರಂಗ್ ಕಾಣಿಸ್ತಾರೆ. ಅಣ್ಣ ಬಸವಣ್ಣವರಿದ್ದ ಕಾಲಕ್ಕ ಡೋಹರ ಕಕ್ಕಯ್ಯ ಕಿನ್ನರಿಯ ಬೊಮ್ಮಯ್ಯ, ಮಾದಾರ ಕೇತಯ್ಯ ಮೇದಾರ ಕೇತಯ್ಯ ಕಿನ್ನರಿಯ ಬೊಂಬಯ್ಯ, ಜಗದ ಸಂತ ಶರಣ ಮಹಾಂತರೆಲ್ಲರೂ ಹೆಂಗ ಬದುಕಿದರು ಅಂತ ಕೇಳಿದ್ರ ಪುಣ್ಯಾತ್ಮರ ಬಹಳಷ್ಟು ವಿಶಾಲ ಮತಿಗಳು. ನಾವು ನಿಮ್ಮ ಮುಂದೆ ನಾವು ಹೇಳಕ್ ಬಹಳಷ್ಟು ಏನು ದೊಡ್ಡವರಲ್ಲ. ಹೆಂಗ ಬದುಕಿದ್ರು ಅಂತ ಕೇಳಿದ್ರ ಆಗಿನ ಕಾಲದೊಳಗ ಅವ್ರು ಬಡವರು ಇರಲಿ, ಶ್ರೀಮಂತರು ಇರಲಿ, ದರಿದ್ರದವರು ಇರಲಿ, ಏನ್ ಬೇಕಾದವ್ರು ಹೆಂಗ ಬೇಕಾದವ್ರು ಪ್ರಾರಬ್ಧ ಭೋಗಕ್ಕೆ ಅನುಸರಿಸಿರ್ಲಕ್ಕ ಅವ್ರು ಹೆಂಗ ಬದುಕಿದ್ರು ಅಂತ ಕೇಳಿದ್ರೆ ಎಂಥ ಮನೆ ದೊಡ್ಡದಿದ್ರೇನು, ಎಂಥ ಮನೆ ಸಣ್ಣದಿದ್ರೇನು, ಎಲ್ಲರೂ ಮನೆ ಮುಂದೆ ಒಂದು ಬೋರ್ಡ್ ಬರಿತಿದ್ರು. ಏನ್ ಬೋರ್ಡ್ ಬರಿತಿದ್ದಾರೆ? ಶರಣರ ಬರವೆಮಗೆ ಪ್ರಾಣ ಜೀವಾಳವಯ್ಯ, ಶರಣರ ಬರವೆಮಗೆ ಪ್ರಾಣ ಜೀವಾಳವಯ್ಯ ಬೋರ್ಡ ಬರಿತಿದ್ರು. ಎಲ್ಲರ ಮನೆ ಮುಂದೆ ಬೋರ್ಡ, ಪ್ರತಿಯೊಬ್ಬರ ಮನೆ ಮುಂದೆ, ಅದು ಮನೆ ದೊಡ್ಡದಿರ್ಲಿ ಸಣ್ಣದಿರ್ಲಿ, ಒಂದು ಗುಡಿಸಲೇ ಇರಲಿ, ಎಲ್ಲರ ಮನೆ ಮುಂದೆ ಪ್ರತಿಯೊಬ್ಬರ ಮನೆ ಶುಭ ಲಾಭ ಹೆಂಗ ಬರೀತಾರ, ರಿದ್ಧಿ ಸಿದ್ಧಿ ಹೆಂಗ ಬರೀತಾರ, ಅದರಂತೆ ಏನು ಬರೀತರು? ಶರಣರ ಬರವೆಮಗೆ ಪ್ರಾಣ ಜೀವಾಳವಯ್ಯ. ಆಗಿನ ಕಾಲದೊಳಕತ್ತೀನಿ 800-900 ವರ್ಷದ ಹಿಂದೆ. ಈಗೇನು ಬರ್ಯಾಕತ್ತೀವಿ ನಾವು? ಏನ್ ಬರ್ಯಾಕತ್ತೀವಿ ಹೇಳಂತೀರ? ದೊಡ್ಡದ ಮನೆ ಕಟ್ಸೋದು, ತಲಬಾಗಲ, ಅದ್ರ ಮುಂದೆ ಒಂದು